Hi guys, welcome back to Prasannadhanush YouTube channel.
Guys, ಎಲ್ಲಾ ಕಡೆನೂ ಬರೀ Bigg Boss Bigg Boss Bigg Boss ಅಂತಾನೆ ಓಡಾಡ್ತಾ ಇದೆ. ಸದ್ಯಕ್ಕೆ ನಿನ್ನೆಯಿಂದ ಒಂದು ಕಾಂಟ್ರವರ್ಸಿ ಶುರುವಾಗಿದೆ ಗುರು. ಸೊ ಏನಪ್ಪಾ ಅದು ಅಂತಂದ್ರ, ಸೊ ತುಂಬಾ ಜನ ಗಾಬರಿ ಬಿದ್ದೋಗ್ಬಿಟ್ಟಿದ್ದಾರೆ.
Yes,
ಏನಪ್ಪಾ ಇವರು ಕಲರ್ಸ್ ಕನ್ನಡದವ್ರು ಈ ರೇಂಜಿಗೆ ಕಿಚ್ಚ ಸುದೀಪ್ ಸರ್ನ ಎತ್ತಾಕ್ಬಿಟ್ರ ಆಂಕರಿಂಗ್ ಇಂದ ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತಿರಲ್ಲ. So guys,
actually last 3 days back ನಾವೊಂದು ವಿಡಿಯೋ ಮಾಡಿದ್ವಿ.
Kiccha Sudeep sir ಏನೇನೆ ಒಂದು ಆಂಕರಿಂಗ್ ರೋಲ್ ನ ನಡ್ಸ್ಕೊಡ್ತಾರೆ ಬಿಗ್ ಬಾಸ್ ನ ಅಂತ. ಸೊ ಆಕ್ಚುಲಿ ನಾವು ತುಂಬಾ ವಿತ್ ಪ್ರೂಫ್ ತೋರಿಸಿದ್ವಿ.
ಸೊ ವಿತ್ ಪ್ರೂಫ್ ತೋರಿಸಿದ್ವಿ ನಾವು.
ಅದೇನಪ್ಪಾ ಅದು ಅಂತ ನೀವು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೋಗಿ ನೋಡ್ಕೊಂಡ್ ಬನ್ನಿ. ಸೊ ಇವಾಗ ಏನಂದ್ರೆ ಅದೇಂದ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ, ಸೊ ತುಂಬಾ ಜನಕ್ಕೆ ಒಂದು ತಲೆಲಿರೋದೇನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಅಂತ ಬಂತು ಅಂದ್ರೆ ಅದು ಕಿಚ್ಚ ಸುದೀಪ್ ಸರ್ ಒಬ್ರೇನೆ, ಅವ್ರು ಬಿಟ್ರೆ ಬೇರೆ ಯಾರು ಮಾಡ್ಕೊಡಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ತರ ತುಂಬಾ ಜನ ಫಿಕ್ಸ್ ಆಗ್ಬಿಟ್ಟಿದೀವಿ. ನಿನ್ನೆ ಒಂದು ಕಲರ್ಸ್ ಕನ್ನಡದವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ, #KicchaSudeepa ಅನ್ನೋದನ್ನ ರಿಮೂವ್ ಮಾಡ್ಬಿಟ್ಟಿದ್ದಾರೆ.
ಸೊ ಯಾವ್ದ್ರಲ್ಲಿ ರಿಮೂವ್ ಮಾಡಿದ್ದಾರೆ ಅಂತಂದ್ರೆ, ಸೊ ಲಾಸ್ಟ್ ವೀಕ್ ಅಲ್ಲಿ ಏನು ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಒಂದು ಪ್ರೋಮೋ, ಒಂದು ಲೋಗೋ, ಅದು ಪ್ರೋಮೋ ವಿಡಿಯೋ ಬಂದಿತ್ತಲ್ಲ, ಆ ಪ್ರೋಮೋ ವಿಡಿಯೋದಲ್ಲಿ ಲಾಸ್ಟ್ ಅಲ್ಲಿ ಕಿಚ್ಚ ಸುದೀಪ್ ಸರ್ ಅಂತ ಟ್ಯಾಗ್ ಮಾಡಿದ್ರು, ಹ್ಯಾಶ್ ಟ್ಯಾಗ್ ಹಾಕಿದ್ರು. ಸೊ ಆ ಹ್ಯಾಶ್ ಟ್ಯಾಗ್ ನ ಈಗ ನಿನ್ನೆ ಅದನ್ನು ರಿಮೂವ್ ಮಾಡಿದ್ದಾರೆ.
ಸೊ ತುಂಬಾ ಜನ ಒಂದು ಟ್ಯಾಗ್ ಮೂಲಕ ಕಮೆಂಟ್ ಮಾಡಿದ್ರಿ, ಬ್ರೋ ಏನ್ ಬ್ರೋ ಹ್ಯಾಶ್ ಟ್ಯಾಗ್ ರಿಮೂವ್ ಮಾಡ್ಬಿಟ್ಟಿದ್ದಾರೆ, ಕಿಚ್ಚ ಸುದೀಪ್ ಸರ್ ನಡ್ಸ್ಕೊಡಲ್ವಾ, ಕಲರ್ಸ್ ಕನ್ನಡದವ್ರಿಗೂ ಅವ್ರಿಗೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆಯಾ ಅಂತ ತುಂಬಾ ಜನ ಡೌಟ್.
ಎಷ್ಟು ಕಮೆಂಟ್ ಅಂತಂದ್ರೆ ಗೈಸ್, ನಾವು ಅವ್ರು ಇಲ್ಲ ಅಂತಂದ್ರೆ ನಾನು ನೋಡಕ್ಕೆ ಹೋಗಲ್ಲ, ನಾನು ಕಿಚ್ಚ ಸುದೀಪ್ ಸರ್ ಬಂದ್ರೆ ಮಾತ್ರ ಕಲರ್ಸ್ ಕನ್ನಡದಲ್ಲಿ ನಾನು ಬಿಗ್ ಬಾಸ್ ನೋಡೋದು ಅಂತ ಕಮೆಂಟ್ ಹಾಕಿದ್ದಾರೆ.
ಸೊ ಗೈಸ್, ಆಕ್ಚುಲಿ ಏನಪ್ಪಾ ಅಂತಂದ್ರೆ, ಸೊ ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಕಿಚ್ಚ ಸುದೀಪ್ ಸರ್ ಏನೇ ಈ ಸತಿ ಬಿಗ್ ಬಾಸ್ ನ ನಡ್ಸ್ಕೊಡ್ತಾರೆ. ಅವ್ರು ಏನಕ್ಕಪ್ಪ ಈ ತರ ಮಾಡಿದ್ರು ಅಂತಂದ್ರೆ, ಒಂದು ಹೈಪ್ ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಮಾಡಿದಾರೆ ಅಷ್ಟೇ. ರಿಮೂವ್ ಮಾಡಿದ್ದನ್ನೇ ಹ್ಯಾಶ್ ಟ್ಯಾಗ್ ನ ಒಂದು ದೊಡ್ಡ ವೈರಲ್ ಮಾಡ್ತಾ ಇದಾರೆ. ಸೊ ಆಕ್ಚುಲಿ ನೋಡಿ, ತುಂಬಾ ಜನ ನಮ್ಗೆ ಅದನ್ನ ಅಬ್ಸರ್ವ್ ಮಾಡಕ್ಕಾಗಿಲ್ಲ, ನಮ್ಗೆ ಟೈಮ್ ಇರ್ಲಿಲ್ಲ. ಯಾರೋ ಕಮೆಂಟ್ ಅಲ್ಲಿ ಟ್ಯಾಗ್ ಮಾಡಿದಕ್ಕೆ ನಾವು ಅದನ್ನ ನೋಡಿ ನನಗೂ ಶಾಕ್ ಆಯ್ತು, ಏನಕ್ಕಪ್ಪ ರಿಮೂವ್ ಮಾಡಿದ್ರು ಅಂತ
ಸಿ ಗೈಸ್, ಆಕ್ಚುಲಿ ಅವತ್ತು ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಒಂದು ಫಸ್ಟ್ ಸ್ಟೋರಿಲೂ ಕೂಡ ಅವರು ಕಿಚ್ಚ ಸುದೀಪ್ ಸರ್ ಅಂತ ಹ್ಯಾಶ್ ಟ್ಯಾಗ್ ಹಾಕಿದ್ರು ಲಾಸ್ಟ್ ಅಲ್ಲಿ.
ಕಿಚ್ಚ ಸುದೀಪ್ ಅಂತ.
ಅದಾದ್ಮೇಲೆ ಪೋಸ್ಟ್ ಮುಖಾಂತರನೂ ಒಂದು ಪ್ರೋಮೋ ವಿಡಿಯೋ ಬಿಟ್ರಲ್ಲ, ಅದರಲ್ಲೂ ಇತ್ತು. ಈಗ ಸ್ಟೋರಿ 24 ಅವರ್ಸ್ ಇರುತ್ತೆ, ಸೊ ಡಿಲೀಟ್ ಆಗಿದೆ. ಆ ಪೋಸ್ಟ್ ಅಲ್ಲಿ ಇದ್ದಂತ ಹ್ಯಾಶ್ ಟ್ಯಾಗ್ ನ ರಿಮೂವ್ ಮಾಡಿದ್ದಾರೆ. ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತೀನಿ, ನೋಡ್ಕೊಳ್ಳಿ. ಸೊ ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಗೈಸ್. ಆಕ್ಚುಲಿ ಇದು ಹೈಪ್ ಮಾಡೋದಕ್ಕೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಕಲರ್ಸ್ ಕನ್ನಡದವರು. ಕಿಚ್ಚ ಸುದೀಪ್ ಸರ್ ಪಕ್ಕ ಈ ಸತಿ ಬಿಗ್ ಬಾಸ್ ನಡ್ಸ್ಕೊಟ್ಟೆ ನಡ್ಸ್ಕೊಡ್ತಾರೆ.
ಎಸ್, ಸೊ ತುಂಬಾ ಜನ ಕಮೆಂಟ್ಸ್ ಮಾಡಿದ್ರಿ, ಏನಪ್ಪಾ ಅಂತಂದ್ರೆ, so Bigg Boss Sudeep sir ನಡ್ಸ್ಕೊಡ್ತಾ ಇಲ್ಲ ಅಂತಂದ್ರೆ ನಾನು ನೋಡಕ್ಕೆ ಹೋಗಲ್ಲ, ಯಾಕಂದ್ರೆ ನಾನು ಬಿಗ್ ಬಾಸ್ ನೋಡ್ತಿದ್ದೆ ಸುದೀಪ್ ಸರ್ಗೋಸ್ಕರ, ಬಟ್ ಅವರೇ ಇಲ್ಲ ಅಂತಂದ್ರೆ ನಾನು ನೋಡಕ್ ಹೋಗಲ್ಲ. ಅಂಡ್ ತುಂಬಾ ಜನ ಇನ್ನೊಂದೇನಪ್ಪ ಗೊಂದಲ ಆಯ್ತು ಅಂತಂದ್ರೆ, ಸೊ ಸುದೀಪ್ ಸರ್ ಏನಾರ ನಡ್ಸ್ಕೊಟ್ಟಿಲ್ಲ ಅಂದ್ರೆ ಅಪ್ಪಿ ತಪ್ಪಿ ನಾನು ಬರ್ಕೊಡ್ತೀನಿ 50% TRP down ಆಗುತ್ತೆ. ಸೊ ಯಾಕಂದ್ರೆ ಮೇನ್ ಇವರಿಗೆ ಮಂಡೇ ಟು ಫ್ರೈಡೆ ಇರೋದು ಒಂದು TRP ಆಯ್ತು ಅಂತಂದ್ರೆ, ಸ್ಯಾಟರ್ಡೆ ಸಂಡೇ ಸುದೀಪ್ ಸರ್ ಬಂದು ಒಂದು ಕಾರ್ಯಕ್ರಮ ನಡ್ಸ್ಕೊಡ್ತಾರೆ ಗೊತ್ತಾ, ಅದು TRPನೇ ತುಂಬಾ ಬೇರೆ ಇರುತ್ತೆ, ಆ ಲೆವೆಲ್ ಅವ್ರಿಗಿಂತ ಡಬಲ್ ಇರುತ್ತೆ.
ಒಂದು ಡಬಲ್ ಒಂದು ತ್ರಿಬಲ್ ಹೋಗುತ್ತೆ ಅದು.
ಎಸ್, ಸೊ ಸುದೀಪ್ ಸರ್ ನಡ್ಸ್ಕೊಳ್ಳೋದೇ ಒಂದು ತೂಕ ಜಾಸ್ತಿ ಇರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ, ಈಗ ಕಲರ್ಸ್ ಕನ್ನಡದವ್ರಿಗೂ ಅವ್ರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟಿದೆ ಅಂತ ಗುರು, ಅದು ಇದು ಅಂತೆಲ್ಲ ತುಂಬಾ ಜನ ರೂಮರ್ಸ್ ಹಬ್ಬಿಸ್ತಾ ಇದ್ದಾರೆ. ಅದೆಲ್ಲ ಏನೂ ಇಲ್ಲ ಗೈಸ್. ಸೊ ಪಕ್ಕ ಅವರೇ ನಡ್ಸ್ಕೊಡ್ತಾರೆ. ಇನ್ನೇನು ವೆಯ್ಟ್ ಮಾಡಿ, ಈಗೇನು ಅನುಬಂಧ ಅವಾರ್ಡ್ಸ್ ಬರ್ತಾ ಇದೆ. ಸೊ ಮೇ ಬಿ 21st 22 23 ಅಲ್ಲಿ ಅವ್ರದ್ದು 22.
20, 21, 22.
ಸೊ ಅವಾಗ ಅವ್ರದ್ದು ಶೋ ಟೆಲಿಕಾಸ್ಟ್ ಮಾಡ್ತಾರಲ್ಲ, ಅಲ್ಲಿ ಒಂದು ಪ್ರೋಮೋನು ಕೂಡ ರಿಲೀಸ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಪ್ರೋಮೋ ಇಲ್ಲ ಅಂತಂದ್ರೆ ಒಂದು ಗ್ಲಿಮ್ಸ್ ಅಂತೂ ಪಕ್ಕ ಬಂದೇ ಬರುತ್ತೆ.
ಸೊ ಈ ಸತಿ ಅನುಬಂಧ ಅವಾರ್ಡ್ಸ್ಗೆ ಪಕ್ಕ ಕಿಚ್ಚ ಸುದೀಪ್ ಸರ್ ಬಂದೇ ಬರ್ತಾರೆ. ಅಂಡ್ ಅಲ್ಲಿ ಗ್ಲಿಮ್ಸ್ ಏನಾದ್ರು ಬಿಟ್ಟೇ ಬಿಡ್ತಾರೆ, ವೆಯ್ಟ್ ಮಾಡ್ತಾರೆ. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ನೆಕ್ಸ್ಟ್ ವೀಕ್ ಅಲ್ಲಿ ಅನುಬಂಧ ಅವಾರ್ಡ್ಸ್ ಸ್ಟಾರ್ಟ್ ಆಗುತ್ತೆ.
ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಇನ್ ಕೇಸ್ ಏನಾದರೂ, ನನ್ನ ಪ್ರಕಾರ 99% confirm, but still 1% ಏನಾದರೂ ಒಂದು ಡೌಟ್ ಇರುತ್ತಲ್ಲ. ಸೊ ಯಾವುದೇ ಡೆಟಾಲ್ ತೊಗೊಂಡ್ರು ಬ್ಯಾಕ್ಟೀರಿಯಾ 99% ಮಾತ್ರ ಕಿಲ್ ಮಾಡೋದು, ಇನ್ನೂ 1% ಉಳ್ಕೊಳತ್ತಲ್ವಾ.
ಆದ್ರೆ ಬೇರೆ ಯಾರು ಹೋಸ್ಟ್ ನ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ ನಿಮ್ಮ ಪ್ರಕಾರ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಯಾರು ಸುದೀಪ್ ಸರ್ ಇಲ್ಲ ಅಂತಂದ್ರೆ ನೋಡ್ತೀರಾ ನೋಡಲ್ವಾ ಅದು ನಿಮಗೆ ಬಿಟ್ಟಿದ್ದು. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಸುದೀಪ್ ಸರ್ ಹೋಸ್ಟ್ ಮಾಡ್ಬೇಕಾ ಮಾಡಬಾರ್ದಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ತುಂಬಾ ಫೇಕ್ ನ್ಯೂಸ್ ಕೂಡ ಓಡಾಡ್ತಾ ಇದಾವೆ, ಏನಂತಂದ್ರೆ ಕಿಚ್ಚ ಸುದೀಪ್ ಸರ್ ಆಂಕರಿಂಗ್ ಮಾಡಲ್ಲ, ಬೇರೆಯವರು ಆಂಕರಿಂಗ್ ಮಾಡಕ್ ಬರ್ತಾರೆ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆ ಯಾವ್ದಕ್ಕೂ ತಲೆ ಕೊಡ್ಬೇಡಿ ಗೈಸ್. ಆಕ್ಚುಲಿ ಕಿಚ್ಚ ಸುದೀಪ್ ಸರ್ ಬಂದೇ ಬರ್ತಾರೆ, ವೆಯ್ಟ್ ಮಾಡ್ತಾರೆ. ಸೊ ನಾವು ವೆಯ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.